ಬಸ್ ಚಾಲಕನ ಸಮಯಪ್ರಜ್ಞೆಯಿಂದ ತಪ್ಪಿದ ಅನಾಹುತ. ಸ್ವಲ್ಪ ಯಾಮಾರಿದ್ರೂ ಹಳ್ಳಕ್ಕೆ ಬೀಳ್ತಾ ಇದ್ದ ಕೆಕೆಆರ್ಟಿಸಿ ಬಸ್ಸು. ಬ್ರಿಡ್ಜ್ ಮೇಲೆ ಸಿಲುಕಿದ್ದ ಬಸ್ಸನ್ನ ಜೆಸಿಬಿಯಿಂದ ಹೊರಗೆ ತೆಗೆದಿದ್ದಾರೆ ಸಿಬ್ಬಂದಿ. ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಸಿದ್ದಾಪುರ ಬಳಿ ನಡೆದಂತ ಘಟನೆ. ಕೊಪ್ಪಳದ ಹುಳುಕಿಹಾಳದಿಂದ ಸಿದ್ದಾಪುರ ತೆರಳ್ತಾ ಇದ್ದಂಥ ಬಸ್ಸು ಸಿದ್ದಾಪುರಕ್ಕೆ ತೆರಳ್ತಾ ಇದ್ದಂಥ ವೇಳೆ ಬ್ರಿಡ್ಜ್ನಲ್ಲಿ ಸಿಲುಕಿದ್ದಂಥ ಬಸ್ಸು. ರಸ್ತೆ ಕಾಮಗಾರಿಯ ಹಿನ್ನೆಲೆಯಲ್ಲಿ ಪರ್ಯಾಯ ರಸ್ತೆಯನ್ನ ಮಾಡ್ತಾ ಇದ್ರು ಗುತ್ತಿಗೆದಾರರು. ನಿರಂತರ ಮಳೆಯಿಂದ ಕೊಚ್ಕೊಂಡು ಹೋಗಿತ್ತು ಬ್ರಿಡ್ಜ್ನ ಮಣ್ಣು. ತಾತ್ಕಾಲಿಕ ಬ್ರಿಡ್ಜು ಸರಿಪಡಿಸದೇ ಇರೋದ್ರಿಂದ ಗಂಡಾಂತರ. ತಪ್ಪಿದ ಅನಾಹುತದಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ ಚಾಲಕ ಮತ್ತು ನಿರ್ವಾಹಕರು. ಪ್ರಯಾಣಿಕರು ಇಲ್ಲದೆ ಖಾಲಿ ಬಸ್ ಮಾತ್ರ ಹಿಂದಿರುವಾಗ ನಡೆದಂತ ಘಟನೆ ಇದು. ಪ್ರಯಾಣಿಕರಿದ್ದಿದ್ರೆ ಇನ್ನೂ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಪ್ರಯಾಣಿಕರಿಗಿದ್ದಾರೆ ಅಂತ ಹೇಳಿದ್ರೆ ಸಹಜವಾಗಿಯೇ ವೆಯ್ಟ್ ಕೂಡ ಇರ್ತಿತ್ತು ಬಸ್ಸಲ್ಲಿ, ಬ್ಯಾಲೆನ್ಸ್ ಅಂತೂ ಖಂಡಿತ ಆಗ್ತಿರ್ಲಿಲ್ಲ. ಸೊ ಇದ್ದಿದ್ದೇ ಇಬ್ರು, ಚಾಲಕ ಮತ್ತು ನಿರ್ವಾಹಕ. ಪಾಪ ಪ್ರಾಣ ಉಳಿತಲ್ಲ ಅಂತ ಅನ್ಕೊಂಡಿದ್ದಾರೆ. ಎಲ್ಲ ಅವ್ರುಗಳು ಮಾಡೋ ಎಡವಟ್ಟು ನೋಡಿ. ಕಾಮಗಾರಿ ಕರೆಕ್ಟಾಗಿ ಆಗಿದ್ರೆ, ಬೇಗ ಮುಗಿಸಿದ್ರೆ ಈ ಥರದೊಂದು ಸಮಸ್ಯೆನೇ ಆಗ್ತಿರ್ಲಿಲ್ಲ. ನಿರ್ಲಕ್ಷ್ಯ ವಹಿಸಿದ್ದೇ ಇಷ್ಟಕ್ಕೆಲ್ಲ ಕಾರಣ.
ಬಾರಪ್ಪ, ನಮಗೆ ಸೈಡ್ ಬಿಟ್ಬಿಡಪ್ಪ. ಮತ್ತೆ ಹಂಗಾರ ಬಿಡು, ಆಮೇಲೆ ಇಸ್ಕೊಳ ಜನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ನಿಜವಾಗ್ಲೂ ಒಂದು ಏನಾದರೂ ಇಲ್ಲಿ ಪ್ರಯಾಣಿಕರಿದ್ದಿದ್ರೆ ತೀರಾ ಸಮಸ್ಯೆ ಆಗ್ತಾ ಇತ್ತು. ಬಟ್ ಕೊನೆಗೆ ಹೇಗೆ ಕಾರ್ಯಾಚರಣೆ ಮಾಡಿದ್ರು? ಯಾಕೆ ಈ ಕಾಮಗಾರಿ ಹೀಗೆ ಅರ್ಧಂಬರ್ಧಕ್ಕೆ ಮಾಡಿಬಿಟ್ಟಿದ್ದಾರೆ?
ನೀತಿ ಏನಂದ್ರೆ Koppal ಜಿಲ್ಲೆಯ ಕಾರಟಗಿ ತಾಲೂಕಿನ ಸಿದ್ದಾಪುರ ಗ್ರಾಮದ ಬಳಿ ಈಗಾಗಲೇ ಏನಂದ್ರೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಒಂದು ಏನಂದ್ರೆ ಕಾಮಗಾರಿ ನಡೀತಿರುವಂತದ್ದು. ಆದ್ರೆ ಆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಾಮಗಾರಿ ಏನಂದ್ರೆ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ಆ ಸಂಪೂರ್ಣವಾಗಿ ಮಳೆ ಸಲುವಾಗಿ ಅದು ಏನು ಪರ್ಯಾಯವಾಗಿ ರಸ್ತೆ ಮಾಡಿರ್ತಾರೆ. ಆ ಕಾರಣಕ್ಕಾಗಿ ಆ ರಸ್ತೆ ಬದಿಯಲ್ಲಿ ಆ ಮಣ್ಣು ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಇದೇ ಮಾರ್ಗ ಮಧ್ಯೆ ಏನಂತಾರೆ ಅಂದ್ರೆ KSRTC bus ಹೋಗ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಏನಾದ್ರೂ ನಿಜವಾಗ್ಲೂ ಕೂಡ ಅದರ ಸಾರಿಗೆ ಬಸ್ ಚಾಲಕನ ಸಮಯ ಪ್ರಜ್ಞೆಯಿಂದ ಒಂದು ಅನಾಹುತನೇ ಆಗ್ತಾ ಇತ್ತು. ಆದ್ರೆ ಆ ಸಮಯ ಪ್ರಜ್ಞೆಯಿಂದಾಗಿ ಆ ಅನಾಹುತ ತಪ್ಪಿರುತ್ತಿದ್ದು. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಸಾಕು, ಆ ಹಳ್ಳಕ್ಕೆ ಬಂದು ಬಸ್ ಬೀಳ್ತಾ ಇತ್ತು. ಆದ್ರೆ ಸಾರಿಗೆ ಬಸ್ ಚಾಲಕನ ಸಮಯ ಪ್ರಜ್ಞೆಯಿಂದಾಗಿ ಸಂಪೂರ್ಣವಾಗಿ ಏನು ಅಲ್ಲಿ ಪರ್ಯಾಯ ರಸ್ತೆ ಇದೆ, ರಸ್ತೆಯ ಪಕ್ಕದಲ್ಲಿ ಅವತ್ತು ಕುಸಿದ ಮಣ್ಣು ಆ ಬಸ್ ಅನ್ನು ಸಿಲುಕಾಕೊಂಡಿತ್ತು. ಇಂಥ ಸಂದರ್ಭದಲ್ಲಿ ಸ್ವತಃ ಬಸ್ ಚಾಲಕ ಮತ್ತು ಅದರ ಜೊತೆಗೆ ಸ್ಥಳೀಯರ ನೆರವಿನಿಂದಾಗಿ JCB ಧರಿಸಿ ಬಸ್ ಅನ್ನ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡುವಂತ ಕೆಲಸ ಆಗಿರುತ್ತದೆ. ಆದ್ರೆ ಒಂದು ಏನಂತಂದ್ರೆ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದಾಗಿ ಒಂದು ದೊಡ್ಡ ಅನಾಹುತನೇ ಆಗ್ತಾ ಇತ್ತು. ಆದ್ರೆ ಚಾಲಕನ ಸಮಯಪ್ರಜ್ಞೆಯಿಂದಾಗಿ ಅಲ್ಲಿನ ಕೆಲವೊಂದಿಷ್ಟು ಪ್ರಯಾಣಿಕರು ಮತ್ತು ಜೊತೆಗೆ ಆ ಬಸ್ ಕೂಡ ಅಂದ್ರೆ ಉಳಿದಿರುವಂತದ್ದು. ಈಗ ಏನಂದ್ರೆ ಸ್ವತಃ ಸ್ಥಳೀಯರು ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನೋ ಉಳಿಕೆ ಗ್ರಾಮದಿಂದ ಮತ್ತು ಸಿದ್ದಾಪುರ ಗ್ರಾಮದ ಬಳಿ ಬ್ರಿಡ್ಜ್ ಕ್ಯಾಂಪ್ ಬ್ಯಾರೇಜ್ ಆಗ್ತಾ ಇದೆ, ಅದನ್ನ ತ್ವರಿತಗತಿಯಲ್ಲಿ ಮಾಡ್ಬೇಕು. ಅದ್ರ ಜೊತೆಗೆ ಏನಂತಂದ್ರೆ ಏನ್ ಗುತ್ತಿಗೆದಾರನು ನಿರ್ಲಕ್ಷ್ಯದಿಂದಾಗಿ ಒಂದು ಅನಾಹುತ ಆಗ್ತಿತ್ತು, ಆ ಕಾರಣಕ್ಕಾಗಿ ಗುತ್ತಿಗೆದಾರನ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಂತ ಆಗ್ರಹ ಮಾಡಿರ್ತದ್ದು. ಏನೇ ಆಗ್ಲಿ ಸ್ವತಃ ಏನಂತಂದ್ರೆ KSRTC bus ನ ಚಾಲಕನ ಸಮಯ ಪ್ರಜ್ಞೆಯಿಂದ ಇದೀಗ ಒಂದು ದೊಡ್ಡ ಅನಾಹುತನೇ ತಪ್ಪಿದೆ ಅಂತ ಹೇಳ್ಬೋದು. ಸ್ಮಿತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.